Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಫ್ರೆಂಡ್ಸ್, ಇವತ್ತು ಒಂದು ವೆಯ್ಟ್ ಲಾಸ್ ಸ್ಮೂದಿ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಸ್ಮೂದಿ ಯಾವ ಥರ ಮಾಡ್ಕೊಳ್ಳೋದು ಅಂತ ಯಾರಾದರೂ ವೆಯ್ಟ್ ಲಾಸ್ ಮಾಡೋರಿದ್ದರೆ ಅದನ್ನು ನೋಡ್ಬೋದು. ಇದೇನಪ್ಪ ತೋರಿಸ್ತಿದ್ದೀನಿ ಅಂತಂದರೆ, ನಮ್ಮನೇಲಿ ಈ ಥರ ಕೃಷ್ಣ ರುಕ್ಮಿಣಿದೊಂದು ಮೂರ್ತಿ ಇದೆ. ಅದ್ರ ಪಕ್ಕ ಒಂದು ವಾಸ್ತು ಗಿಡ ಹಾಕಿದ್ದೀನಿ, ಮತ್ತು ಒಂದು ಮನಿ ಪ್ಲ್ಯಾಂಟ್ ಹಾಕಿದ್ದೀನಿ. ಆ ವಾಸ್ತು ಗಿಡ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತಂದರೆ ನೋಡಿ, ನೀವೇ ನೋಡಿ, ನಾನು ಹೇಳಿದ್ರೆ ಗೊತ್ತಾಗಲ್ಲ. ತುಂಬ ಚೆನ್ನಾಗಿ. ಕೆಲವ್ರ ಮನೇಲೆಲ್ಲ ನೀರಲ್ಲಿ ಇಟ್ಟಿರ್ತಾರೆ, ವಾಸ್ತು ಗಿಡ ಸರಿಯಾಗಿ ಬೆಳೆದೇ ಇರಲ್ಲ, ಸುಮ್ಮನೆ ಅಷ್ಟೇ ಇರುತ್ತೆ. ನಾನು ನೀರಲ್ಲಿ ಇಟ್ಟಿಲ್ಲ, ಅದನ್ನು ಮಣ್ಣಲ್ಲಿ ಹಾಕಿ ಹಾಕಿ ಇಟ್ಟಿದ್ದೀನಿ ಮಣ್ಣೊಳಗಡೆ. ಎಷ್ಟು ಚೆನ್ನಾಗಿ ಗ್ರೋ ಆಗಿದೆ ಅಂತಂದರೆ ತುಂಬ ಅದು ನೋಡೋಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ಬಂದ ತಕ್ಷಣ ಅದು ನೋಡೋಕ್ಕೆ ಒಂದು ಖುಷಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣ್ತಿದೆ, ಎಷ್ಟು ಉದ್ದ ಹೋಗಿದೆ ಗೊತ್ತಾ ಅದು ತುಂಬ. ಅದನ್ನು ಕೆಳಗಡೆ ಬೌಲ್ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಚೇಂಜ್ ಮಾಡ್ತೀನಿ ಇಷ್ಟರೊಳಗೇ. ಎಷ್ಟು ಉದ್ದ ಆಗಿದೆ ನೋಡಿ ಫ್ರೆಂಡ್ಸ್. ನಿಮ್ಮ ಮನೇಲಿ ಯಾರ ಮನೇಲಾದರೂ ಈ ಥರ ವಾಸ್ತು ಗಿಡ ಬೆಳೆದಿದೆಯಾ? ನನಗೊಂದು ಕಮೆಂಟ್ ಮಾಡಿ. ಯಾವುದಾದ್ರೂ ಗಿಡ ಇಷ್ಟು ಚೆನ್ನಾಗಿ ತುಂಬ ಚೆನ್ನಾಗಿ ಬೆಳೆದಿದೆ ಅಂತಂದರೆ ಅದು ನೋಡೋಕ್ಕೆ ಒಂದು ಖುಷಿ ಆಗುತ್ತೆ. ಅದರಲ್ಲೂ ನನಗಂತೂ ಗಿಡಗಳು ಬೆಳೆಸೋದು ಅಂದರೆ ತುಂಬ ಅಂದರೆ ತುಂಬ ಹುಚ್ಚು. ನಮ್ಮನೇಲಿ ಯಾವಾಗಲೂ ಹೇಳ್ತಿರ್ತಾರೆ, ಸುಮ್ಮನೆ ಆನ್ಲೈನಲ್ಲೆಲ್ಲ ಅದಕ್ಕೆ ಇದಕ್ಕೆ ದುಡ್ಡು ಹಾಕ್ಬಿಟ್ಟು ವೇಸ್ಟ್ ಮಾಡ್ತಿರ್ತಾಳೆ ಗಿಡಗಳೆಲ್ಲ ತಂದು, ಅವು ಗ್ರೋ ಆಗಲ್ಲ ಏನಿಲ್ಲ ಅಂತ. ಈ ಅಕ್ಕಪಕ್ಕ ಮಾರ್ತಿರ್ತಾರಲ್ಲ ಅಲ್ಲಿ ತರೋದಲ್ದಲ್ಲೇ ಆನ್ಲೈನಲ್ಲಿ ನೋಡ್ತಾ ಇರ್ತೀನಿ. ಅದು ಯಾವುದಾದ್ರೂ ಒಂದು ಇಷ್ಟ ಆಯಿತು ಅಂತಂದರೆ ಬುಕ್ ಮಾಡಿ ತರಿಸಿರ್ತೀನಿ. ಸರಿ ಬನ್ನಿ ಫ್ರೆಂಡ್ಸ್, ಇವಾಗ ಸ್ಮೂದಿ ಮಾಡೋದ್ರ ಬಗ್ಗೆ ಒಂದು ಚಿಕ್ಕದಾಗಿ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಅದು ನೋಡಿ ಸ್ಮೂದಿ ಯಾವ ಥರ ಮಾಡೋದು ಅಂತ. ನೋಡಿ, ಸ್ಮೂದಿಗೆ ಯಾವ ಥರ ಯಾವ್ಯಾವ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ತೋರಿಸಿದ್ದೀನಿ. 3 ಚಿಕ್ಕದು ಪುಟ್ಟ ಬಾಳೆಹಣ್ಣು ತೊಗೊಂಡಿದ್ದೀನಿ, ಮತ್ತು ಒಂದು 3 ಇದನ್ನು ತಗೊಂಡಿದ್ದೀನಿ, ಏನಪ್ಪ ಇದು ಖರ್ಜೂರ ತಗೊಂಡಿದ್ದೀನಿ, ಮತ್ತು ಒಂದೆರಡು ಸ್ಪೂನ್ ಓಟ್ಸು, ಬಾದಾಮಿ ತಗೊಂಡಿದ್ದೀನಿ, ಮತ್ತು ಹಾಲು, ಹನಿ ಬೇಕಂದರೆ ಹಾಕೋಬೋದು. ಇದು ನೋಡಿ ಗೊತ್ತಾಗುತ್ತೆ ಯಾವ ಥರ ಸ್ಮೂದಿ ಮಾಡೋದು ಅಂದರೆ. ಯಾರಾದರೂ ವೆಯ್ಟ್ ಲಾಸ್ ಮಾಡೋರಿದ್ದರೆ ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಇದನ್ನು ಮಾಡ್ಕೊಂಡ್ರೆ ಮಧ್ಯಾಹ್ನದವರೆಗೂ ಹೊಟ್ಟೆ ಹಶ್ವಾಗೋದೇ ಇಲ್ಲ. ನೀವು ಈ ಬನಾನ ಬದಲಾಗಿ ಆಪಲ್ ಹಾಕೋಬೋದು. ಪುಟ್ಟ ಬಾಳೆಹಣ್ಣು ಬದಲಾಗಿ ಪಚ್ಚ ಬಾಳೆಹಣ್ಣು ಬರುತ್ತಲ್ವ, ಸೈಲಂ ಬಾಳೆಹಣ್ಣು ಅಂತಾರಲ್ಲ, ಅದು ಬೇಕಿದ್ರೂ ಹಾಕೋಬೋದು. ಖರ್ಜೂರ ಹಾಕೋದ್ರಿಂದ ಹನಿ ಏನು ಬೇಕಾಗಲ್ಲ, ಇದೇ ಸ್ವೀಟು. ಬನಾನೂ ಸ್ವೀಟ್ ಇರುತ್ತೆ, ಖರ್ಜೂರನೂ ಸ್ವೀಟ್ ಇರುತ್ತೆ, ಎರಡೂ ಮ್ಯಾಚ್ ಆಗುತ್ತೆ. ಹನಿ ಏನು ಬೇಕಿಲ್ಲ, ಬೇಕಂದರೆ ಹಾಕೋಬೋದು. ಫಸ್ಟ್ ಟೈಮ್ ಕುಡಿಯೋರಿಗೆ ಸ್ವಲ್ಪ ಏನೋ ಒಂಥರ ಅಂತ ಅನಿಸ್ಬೋದು, ಅದಕ್ಕೋಸ್ಕರ ಹನಿ ಬೇಕಂದರೆ ಹಾಕೋಬೋದು. ಅದನ್ನು ಬಾಳೆಹಣ್ಣು ಮತ್ತು ಓಟ್ಸು ಎಲ್ಲ ಗ್ರೈಂಡ್ ಮಾಡಿಕೊಂಡು, ಹಾಲು ಕಾಯ್ದಿರೋದು ಫ್ರೆಂಡ್ಸ್, ಕಾಯ್ದು ಆರಿರೋ ಹಾಲದು ಹಾಲು ಹಾಕೋಬೇಕು. ಕಾಯ್ದು ಆರಿರುತ್ತಲ್ವ, ಆ ಹಾಲು ಹಾಕೋಬೇಕು.
ಸ್ಮೂದಿ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಕಡಲೆ ಬೀಜನೂ ಮತ್ತು ಬಾದಾಮಿನ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಂಡು ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನೇನಕ್ಕಂದರೆ ಸ್ಮೂದಿ ರೆಡಿ ಆದಮೇಲೆ ಅದನ್ನು ಒಂದು 2 ಸ್ಪೂನ್ ಹಾಕ್ಬಿಟ್ಟು ಅದರೊಳಗಡೆ ಮಿಕ್ಸ್ ಮಾಡಿದ್ರೆ ಅದು ಮಧ್ಯ ಮಧ್ಯ ಬಾಯಲ್ಲಿ ಸಿಗ್ತಾಯಿದ್ರೆ ಏನೋ ಒಂಥರ ಫೀಲ್ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಸ್ಮೂದಿ ಕುಡಿಯೋದಕ್ಕೆ. ನೀವು ಯಾವ ಥರನಾದರೂ ಬಳಸ್ಬೋದು, ಕುಡಿಲೂಬೋದು, ಸ್ಪೂನಲ್ಲಿ ಹಂಗೆ ತಿನ್ನಲೂಬೋದು. ಇದು ಕುಡಿದ್ರೆ ಮಧ್ಯಾಹ್ನದವರೆಗೂ ಹೊಟ್ಟೆ ಹಸಿವೆ ಆಗಲ್ಲ ಫ್ರೆಂಡ್ಸ್. ನಾನು ಈ ಥರ ವೆಯ್ಟ್ ಲಾಸ್ ಸ್ಮೂದೀಸು ಮತ್ತು ರಾಗಿ ಅಂಬ್ಲಿ, ವೆಯ್ಟ್ ಲಾಸ್ ಏನೇನು ಬೆನಿಫಿಟ್ಟು ಆಗುತ್ತೆ ಅವನ್ನೆಲ್ಲ ನಾನು ಯೂಟ್ಯೂಬಲ್ಲಿ ನೋಡೇ ಕಲ್ತಿರೋದು. ಮತ್ತು ಅವನ್ನೆಲ್ಲ ಮಾಡ್ತಿರ್ತೀನಿ, ಪ್ರಯೋಗ ಮಾಡ್ತಿದ್ದೀನಿ. ಮತ್ತು ವೆಯ್ಟು ಲಾಸ್ ಆಗಿದೆ. ನೋಡಿ ಫ್ರೆಂಡ್ಸ್, ಈ ಥರ ಮಿಕ್ಸ್ ಮಾಡಿಕೊಂಡು ಫುಲ್ ಮಿಕ್ಸ್ ಕೊಟ್ಬಿಟ್ಟು ಕಡಲೆ ಬೀಜನೂ ಬಾದಾಮಿ ಅದ್ರ ಜೊತೆ ಬೇಕಂದರೆ ನೀವು ಬೇರೆ ಬೇರೆ ಬರ್ತಾರೆ ವಾಲ್ನಟ್ಟು ಮತ್ತು ಸೂರ್ಯಕಾಂತಿ ಬೀಜ ಅವನ್ನೆಲ್ಲ ಹಾಕೋಬೋದು. ಬೆಳಗ್ಗೆ ಟಿಫನ್ ದೋಸೆ ಮಾಡಿದ್ದೆ, ಅದೊಂದು ಸಣ್ಣ ಕ್ಲಿಪ್ ತಗೊಂಡಿದ್ದೀನಿ. ವಾಲ್ನಟ್ಸು ಮತ್ತು ಸೂರ್ಯಕಾಂತಿ ಬೀಜ ಬರುತ್ತಲ್ಲ ಅದು, ಸೌತೆಕಾಯಿ ಬೀಜ, ಅದನ್ನೆಲ್ಲ ಡ್ರೈ ರೋಸ್ಟ್ ಮಾಡಿಬಿಟ್ಟು ಆ ಸ್ಮೂದಿ ಒಳಗಡೆ ಹಾಕೊಂಡ್ರೆ ಅದು ಏನೋ ಒಂಥರ ಚೆನ್ನಾಗಿ ಬಾಯಿಗೆ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ಮೊಳಕೆ ಕಾಳು ಮೊಳಕೆ ಕಟ್ಟಿದೆ, ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ನಮ್ಮನೇಲಿ ಮಿಕ್ಸ್ ಮೊಳಕೆ ಕಾಳು ಕಟ್ಟಲ್ಲ, ಬರೀ ಹುರುಳಿ ಕಾಳು ಮಾತ್ರ ಕಟ್ಬಿಟ್ಟು ಮೊಳಕೆ ಕಟ್ಬಿಟ್ಟು ಸಾಂಬಾರು ಮಾಡ್ತೀವಿ. ನಮ್ಮನೆಯವ್ರಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಬರೀ ಹುರುಳಿ ಕಾಳು ಇಷ್ಟಪಡ್ತಾರೆ, ಮಿಕ್ಸ್ ಕಟ್ಟಿದ್ರೆ ಇಷ್ಟನೇ ಪಡಲ್ಲ, ಅದು ಯಾಕೋ ಗೊತ್ತಿಲ್ಲ. ಬೇರೆಯವರೆಲ್ಲ ಹೆಸರು ಕಾಳು, ಕಡಲೆಕಾಳು, ಒಟ್ಟಾರೆ ಮಿಕ್ಸ್ ಕಾಳುಗಳನ್ನು ಮೊಳಕೆ ಬರ್ಸ್ಕೊಂಡು ಸಾಂಬಾರು ಮಾಡ್ತಾರೆ. ನಾನು ಆ ಥರ ಮಾಡಲ್ಲ, ಬರೀ ಹುರುಳಿ ಕಾಳ್ದೇ ಮೊಳಕೆ ಕಟ್ಬಿಟ್ಟು ಸಾಂಬಾರು ಮಾಡ್ತೀನಿ. ಮಧ್ಯಾಹ್ನ ಸಾಂಬಾರಿಗೆ ಪ್ರಿಪ್ರೇಷನ್ ಆಗಿದೆ ಆಲೇ. ಬೇಕಂದರೆ ಸಾಂಬಾರು ರೆಸಿಪಿ ಯಾವಾಗಾದರೂ ನೀವು ಯಾರಾದರೂ ಕಮೆಂಟ್ ಮಾಡಿ ಕೇಳಿದ್ರೆ ನಾನು ಖಂಡಿತ ಅಪ್ಲೋಡ್ ಮಾಡ್ತೀನಿ. ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದು, ಹೀಗೆ ಪ್ರೋತ್ಸಾಹ ಕೊಡಿ ಫ್ರೆಂಡ್. ಕಮೆಂಟ್ ಮಾಡಿ, ನನ್ನ ವೀಡಿಯೋಸ್ ಇಷ್ಟ ಆಗ್ತಿದೆಯಾ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ಸಾಂಬಾರು ಆಗಿದೆ.